ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಅನಿರೀಕ್ಷಿತವೂ ಅಲ್ಲ, ಅಚ್ಚರಿದಾಯಕವೂ ಅಲ್ಲ. ಒಂದಿಲ್ಲೊಂದು ದಿವಸ ಇಂಥದೊಂದು ಘಟನೆ ನಡೆದೇ ನಡೆಯುತ್ತೆ ಅಂತ ಎಲ್ಲರಿಗೂ ಗೊತ್ತಿದ್ದದ್ದೇ. ಏಕೆಂದರೆ ಯಾವಾಗ ಸ್ಥಳೀಯರ ಸಹನೆ ಕಟ್ಟೆ ಒಡೆಯತ್ತೋ ಹೇಳಲಿಕ್ಕೆ ಸಾಧ್ಯ ಇರಲಾರದಂಥ ಪರಿಸ್ಥಿತಿಗೆ ಹೋಗಿಬಿಟ್ಟಿತ್ತು, ವಿಕೋಪಕ್ಕೆ ಹೋಗಿಬಿಟ್ಟಿತ್ತು. ಯಾರು ವಲಸೆ ಬಂದಿದ್ದಾರೋ, ಅದರಲ್ಲೂ ವಿಶೇಷವಾಗಿ ಅಕ್ರಮವಾಗಿ ವಲಸೆ ಬಂದಿದ್ದಾರೋ, ಯಾರು ನಿರಾಶ್ರಿತರು ಅಂತ ಹೇಳ್ಕೊಂಡು ಬಂದಿದ್ದಾರೋ, ಅವರು ಆ ನಾಡಿನ ಆ ನೆಲದ ವಿರುದ್ಧವಾಗಿ ಅವರ ನಡೆಯಿದ್ದದ್ದನ್ನು ನೋಡಿ ಅಲ್ಲಿಯ ಸ್ಥಳೀಯರು ಮುಗಿಬೀಳ್ತಾರೆ. ಅದರ ಫಲಶ್ರುತಿಯಾಗಿ ಬ್ರಿಟನ್ನಿನ 9 ನಗರಗಳಲ್ಲಿ ಬೆಂಕಿ ಬಿದ್ದಿದೆ ಇವತ್ತಿನ ದಿವಸ. ಘಟನೆ ಏನು? ಯುನೈಟೆಡ್ ಕಿಂಗ್ಡಮ್ನಲ್ಲಿ ನಡೆದಂಥ ಘಟನೆ, ಸೌತ್ ಪೋಸ್ಟ್ ಅನ್ನುವಂಥ ಪ್ರದೇಶದಲ್ಲಿ ನಡೆದಂಥ ಘಟನೆ. ಅಲ್ಲಿ ಒಂದು dance class, yoga and dance class ನಡೀತಾ ಇದೆ. ಮಕ್ಕಳು, ಹಸುಳೆಗಳು ಅಲ್ಲಿ ಡಾನ್ಸ್ ಕಲಿತಾ ಇದ್ದಾವೆ. ಸುಮಾರು 6ರಿಂದ 12 ವರ್ಷದ ಪ್ರಾಯದ ಮಕ್ಕಳಿಗೆ ಅಲ್ಲಿ ಡಾನ್ಸ್ ಹೇಳ್ಕೊಡ್ಲಾಗ್ತಾ ಇತ್ತು, ಯೋಗವನ್ನು ಹೇಳ್ಕೊಡ್ಲಾಗ್ತಾ ಇತ್ತು. ಅಲ್ಲಿ ಒಬ್ಬ ದುಷ್ಕರ್ಮಿ ಇದ್ದಕ್ಕಿದ್ದ ಹಾಗೆ ಒಳಗಡೆ ನುಗ್ತಾನೆ. ನುಗ್ಗಿ 3 ಬ್ರಿಟಿಷ್ ಮಕ್ಕಳ ಮೇಲೆ, ಒಂದು ಮಗುವಿಗೆ 6 ವರ್ಷ, ಒಂದು ಮಗುವಿಗೆ 7 ವರ್ಷ, ಇನ್ನೊಂದು ಮಗುವಿಗೆ 9 ವರ್ಷ, ಚಾಕುವಿನಿಂದ ಇರಿದು ಸಾಯಿಸ್ತಾನೆ. ಯಾರು ಈತನನ್ನು ಬಿಡಿಸ್ಲಿಕ್ಕೆ ಬರ್ತಾರೋ ಈ ರೀತಿ ಮಾಡಿದ್ದನ್ನು ಅವರ ಮೇಲೂ ಹಲ್ಲೆಯನ್ನು ಮಾಡ್ತಾರೆ. ಇಬ್ಬರು ಶಿಕ್ಷಕಿಯರ ಮೇಲೆ ದಾಳಿಯನ್ನು ಮಾಡ್ತಾನೆ. ಈತನ ಉಪಟಳ ತಡೆಯಲಾರದೆ 9 ಜನ ರಕ್ತ ಸಿಕ್ತಗೊಳ್ತಾರೆ. 3 ಮಕ್ಕಳು ಅಲ್ಲೇ ಹಸು ನೀಗ್ತಾರೆ, ರಕ್ತದ ಕೋಡಿ ಹರಿಯತ್ತೆ. ದುರಂತ ಅಂದರೆ ಇಂಥದೊಂದು ಘಟನೆ ನಡೆದ ಮೇಲೆ ಈ ಘಟನೆಯನ್ನ ಮಾಡಿದ್ದು ಯಾರು ಅಂತ ಹೆಸರನ್ನು ಹೇಳಲಿಕ್ಕೆ ಅಲ್ಲಿಯ ಸರ್ಕಾರ ಸಿದ್ಧರಿರೋದಿಲ್ಲ. ಈ ದುಷ್ಕರ್ಮಿ ಯಾರು, ಕೊಲೆಗಡುಕ ಯಾರು ಅಂತ ಆತನ ಹೆಸರನ್ನ ರಿವೀಲ್ ಮಾಡೋದಿಲ್ಲ. ನಮ್ಮ ಸರ್ಕಾರದ ವ್ಯವಸ್ಥೆಯ ಪ್ರಕಾರ, ಕಾನೂನು ಪ್ರಕಾರ ಅವರ ಹೆಸರನ್ನು ನಾವು ಹೇಳೋದಿಲ್ಲ. ಆತ ಮತಾಂಧ, ಇಸ್ಲಾಂ ಧರ್ಮಕ್ಕೆ ಸೇರಿದವನು ಅಂತ ಅಲ್ಲಿ ಒಂದು ವದಂತಿ ಹರಡತ್ತೆ. ಯಾವಾಗ ಈ ರೀತಿಯ ವದಂತಿ ಹರಡತ್ತೋ ಅಲ್ಲಿಯ ಸ್ಥಳೀಯರು ರೊಚ್ಚಿಗೆ ಎದ್ದು ಬಿಡ್ತಾರೆ. ನಮ್ಮ ಮಕ್ಕಳು ಶಾಲೆಗೆ ಹೋಗೋದು ಕಷ್ಟ ಆಗಿದೆ, ನಮ್ಮ ಮಕ್ಕಳು ಪಾರ್ಕಿನಲ್ಲಿ ಆಟವಾಡೋದು ಕಷ್ಟ ಆಗಿದೆ, ನಮ್ಮ ಮಕ್ಕಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಕ್ಕಾಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಏನಂತಂದರೆ ಈ ರೀತಿ ಬಂದಂಥ ವಲಸಿಗರು, ನಿರಾಶ್ರಿತರು, ಅವರು ಬಂದು ನಮ್ಮ ಮೇಲೆ ಈ ರೀತಿ ಆಕ್ರಮಣ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ನಾವು ಸಹಿಸೋಕ್ಕಾಗೋದಿಲ್ಲ ಅಂತ ರೊಚ್ಚಿಗೆದ್ದು ಕಂಡ ಕಂಡ ಕಡೆ ಗಲಭೆಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲೆಲ್ಲಿ ಇಸ್ಲಾಂ ಧರ್ಮೀಯರ ಅಂಗಡಿಗಳಿದಾವಲ್ಲ ಒಳಗೆ ನುಗ್ಗಿ ಲೂಟಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡ್ತಾರೆ. ಒಂದಲ್ಲ ಎರಡಲ್ಲ 9 ನಗರಗಳಲ್ಲಿ ಈ ರೀತಿ ಆಗತ್ತೆ.
Liverpool, Hull, Bristol, Manchester, Leeds, Blackpool, Belfast, Nottingham, London ಇಷ್ಟು ನಗರಗಳಲ್ಲಿ ಏಕಕಾಲಕ್ಕೆ ಅಲ್ಲಿಯ ಇಂಗ್ಲೀಷರು, ಸ್ಥಳೀಯರು ಇದ್ದಕ್ಕಿದ್ದ ಹಾಗೆ ಉದ್ವಿಗ್ನಗೊಳ್ತಾರೆ. ಉದ್ವಿಗ್ನಗೊಂಡು ಕಂಡ ಕಂಡ ಕಡೆ ಎಲ್ಲೆಲ್ಲೂ ನಿರಾಶ್ರಿತರು ಕಾಣ್ತಾರೆ, ಎಲ್ಲೆಲ್ಲಿ ವಲಸಿಗರಾದರು ಆ ಪ್ರದೇಶಕ್ಕೆ ನುಗ್ತಾರೆ, ಅವ್ರ ಮೇಲೆ ಹಲ್ಲೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ, ಅವರ ಮನೆಗೆ ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡ್ತಾರೆ, ಲೂಟಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾದರೆ ಈ ಇಸ್ಲಾಂ ಧರ್ಮೀಯರೇನು ಸುಮ್ಮನೆ ಕೂತ್ಬಿಟ್ಟಿದ್ರ ಕಳ್ಳೆಕಾಯಿ ತಿನ್ಕೊಂಡು? ಇಲ್ಲ, ಅವರೂ ಬೀದಿಗಿಳಿತಾರೆ, ಅವರು ಕೈಯಲ್ಲಿ ಚಾಕು ಚೂರು ಹಿಡ್ಕೊಂಡು ಕಂಡ ಕಂಡ ಕಡೆ ನುಗ್ತಾರೆ. ಎಲ್ಲೆಲ್ಲಿ ಸರ್ಕಾರಿ ಕಚೇರಿಗಳದು ಅಲ್ಲಿ ಒಳಗಡೆ ನುಗ್ತಾರೆ, ಎಲ್ಲಿ ಬ್ರಿಟಿಷರ ಅಂಗಡಿಗಳು, ಇಂಗ್ಲೀಷರ ಅಂಗಡಿಗಳದು ಅಲ್ಲಿ ನುಗ್ಗಿ ಅವರು ಲೂಟಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಾವು ಇದು ನಮ್ಮ ನೆಲ, ನಾವಿಲ್ಲಿ ಇರ್ಲಿಕ್ಕೆ ಬಂದಂಥವ್ರು ಅಂತ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮದು ಕಮ್ಯುನಿಟಿ ಸ್ಟ್ಯಾಂಡರ್ಡ್ಸ್ ವಯಲೇಷನ್ ಅಂತ ಬರೋದ್ರಿಂದ ನಾವು ಇದರಲ್ಲಿ ಆ ವಿಡಿಯೋವನ್ನು ತೋರಿಸ್ತಾ ಇಲ್ಲ. ನೀವೇನಾದರೂ ಆ ವಿಡಿಯೋ ನೋಡಿದರೆ ದಂಗೆ ಈ ಶಬ್ದದ ನಿಜವಾದ ಅರ್ಥ ಏನು ಅಂತ ನಿಮಗೆ ಗೊತ್ತಾಗತ್ತೆ. ಸಿವಿಲ್ ವಾರ್ ಈ ಶಬ್ದದ ನಿಜವಾದ ಅರ್ಥ ಏನು, ಅದು ಹೇಗಿರುತ್ತೆ ಅಂತ ನೋಡಬೇಕು ಅಂದರೆ ಈಗ ಬ್ರಿಟನ್ನಿನಲ್ಲಿ ನಡೀತಾ ಇರುವಂಥ ಈ ಪ್ರಕ್ಷುಬ್ಧ ವಾತಾವರಣ, ಅಲ್ಲಿ ನಡೀತಾ ಇರುವಂಥ ಗಲಭೆಯನ್ನು ನೋಡಿದರೆ ಗೊತ್ತಾಗತ್ತೆ. ನೋಡಿ, ಈ ಇಂಗ್ಲೀಷರು ಒಂದು ಕಾಲಕ್ಕೆ ಕಡಿಮೆ ಲೇಬರ್ಗೆ ಸಿಗ್ತಾರೆ ಅಂಥೇಳಿ ಪಾಕಿಸ್ತಾನದಿಂದ, ಅಫ್ಘಾನಿಸ್ತಾನದಿಂದ, ರುವಾಂಡದಿಂದ, ನಾರ್ದರ್ನ್ ಆಫ್ರಿಕಾದಿಂದ ಜನರನ್ನು, ಇಸ್ಲಾಮೀಯರನ್ನು ಕರ್ಕೊಂಬಂದು ಇಳಿಸಿದ್ರಲ್ಲ, ಅದರ ಫಲಶ್ರುತಿಯಾಗಿ ಇವತ್ತು ಅವ್ರು ಯಾವ ರೀತಿ ಇದ್ದಾರೆ ಅಂದರೆ, ನಿಮ್ಮ ಸಂವಿಧಾನ ನಮಗೆ ಬೇಕಾಗಿಲ್ಲ, ನಿಮ್ಮದಾದಂಥ ಸರ್ಕಾರದ ವ್ಯವಸ್ಥೆ ನಮಗೆ ಬೇಕಾಗಿಲ್ಲ, ನಮ್ಮದೇ ಆದಂಥ ಶರಿಯತ್ ಲಾನ ನಾವಿಲ್ಲಿ ನಡೆಸ್ತೀವಿ, ನಮಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡ್ತೀವಿ, ರಸ್ತೆಯಲ್ಲಿ ನಮಾಜ್ ಮಾಡ್ತೀವಿ, ಆಜಾನನ್ನು ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಕೂಗ್ತೀವಿ, ನೀವು ಕೇಳಲಿಕ್ಕೆ ನಿಮಗೇನು ಹಕ್ಕಿಲ್ಲ, ನಿಮ್ಗೆ ಯಾವ ಅಧಿಕಾರ ಇಲ್ಲ, ನೀವೆಲ್ಲ ಹೇಗಿದ್ದೀರೋ ಈ ದೇಶದಲ್ಲಿ ನಾವು ಹಾಗೆ ಇರೋರು, ನಮಗೂ ಎಲ್ಲ ಸವಲತ್ತುಗಳು ಬೇಕು ಅಂತ ಹೋರಾಟ ಮಾಡ್ತಾ ಇರೋದು. ಅದಕ್ಕೆ ತಕ್ಕ ಹಾಗೆ ಈಗ ಅಲ್ಲಿ ಬಂದಿರುವಂಥ ಸರ್ಕಾರ, ರಿಷಿ ಸುನಕ್ ಸರ್ಕಾರವನ್ನು ಕೆಳಗಿಳಿಸಲಾಯಿತು. ಅಲ್ಲಿ ಲೇಬರ್ ಪಾರ್ಟಿ ಬಂದಿದೆ. ಲೇಬರ್ ಪಾರ್ಟಿ ಏನು ಮಾಡಿದೆ, ಇವತ್ತು ನಮ್ಮ ಅಖಿಲೇಶ್ ಯಾದವ್, ನಮ್ಮ ರಾಹುಲ್ ಗಾಂಧಿ, ನಮ್ಮ ವಿಪಕ್ಷಗಳು ಯಾವ ರೀತಿ ಮಾಡಿದರೋ ಅದೇ ರೀತಿ ಇಸ್ಲಾಂ ಧರ್ಮೀಯರೇನಿದ್ದಾರೆ, ಮತಾಂಧರೇನಿದ್ದಾರೆ, ಅವರನ್ನು ಓಲೈಸುವಂಥ ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಮಾಡಿ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ. ಅಲ್ಲಿರುವಂಥ ಪ್ರಧಾನಮಂತ್ರಿ KeirStarmer ಅಂತ ಏನಿದ್ದಾರೆ, ಆತ ಮಾಡಿರೋ ಕೆಲಸ ನೋಡಿ, ಇಷ್ಟೆಲ್ಲ ಗಲಭೆ ನಡೀತಾ ಇದೆಯಲ್ಲ, ಆತ ಇದನ್ನು ತಹಬಂದಿಗೆ ತರಲಿಕ್ಕೆ ಏನು ಮಾಡಬೇಕು? ತನ್ನ ಸ್ಥಳೀಯ, ತನ್ನ ನಾಡಿನ ಜನರೇನಿದ್ದಾರೆ ಅವರ ಹಿತರಕ್ಷಣೆ ಮಾಡಬೇಕು, ಅವರ ಜೀವವನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಆದರೆ ಈತ 30 ಮಿಲಿಯನ್ ಪೌಂಡ್ ದುಡ್ಡನ್ನು ಬಿಡುಗಡೆ ಮಾಡಿದ್ದಾರೆ. ಯಾವುದಕ್ಕೆ? ನಿರಾಶ್ರಿತರಿಗೆ ರಕ್ಷಣೆಯನ್ನು ಕೊಡಲಿಕ್ಕೆ, ಮಸೀದಿಗಳಿಗೆ ರಕ್ಷಣೆಯನ್ನು ಕೊಡಲಿಕ್ಕೆ ಆ ದುಡ್ಡನ್ನು ವಿನಿಯೋಗ ಮಾಡಲಿಕ್ಕೆ ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಯಾವ ರೀತಿ ರಾಷ್ಟ್ರದ್ರೋಹ ಕೆಲಸದಲ್ಲಿ ಸ್ವತಃ ಸರ್ಕಾರವೇ ನಿರತರಾದ ಸಂದರ್ಭದಲ್ಲಿ ಸ್ಥಳೀಯರ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ನಮ್ಮ ದೇಶಕ್ಕೂ ಆ ದೇಶಕ್ಕೂ ಹೋಲಿಕೆ ಮಾಡಿ ನೋಡಿದಾಗ ನಮ್ಮ ವಿಪಕ್ಷಗಳ ಮನಸ್ಥಿತಿ ಏನಿದೆ ಅದೇ ಮನಸ್ಥಿತಿ ಇವತ್ತು ಅಲ್ಲಿಯ ಲೇಬರ್ ಪಾರ್ಟಿನಲ್ಲಿರುವಂಥದ್ದು. ಅಲ್ಲಿಯ ಇಂಗ್ಲೆಂಡ್ನ ಲಂಡನ್ ಇದೆಯಲ್ಲ, ಲಂಡನ್ನಿನ ಮೇಯರ್ ಹೆಸರೇ ಸಾದಿಕ್ ಖಾನ್. ಅಲ್ಲಿಯ ಪ್ರಮುಖ ನಗರಗಳ ಯಾವಿದಾವೋ ಅಲ್ಲಿಯ ಎಲ್ಲ ಮೇಯರ್ಗಳು ಮುಸಲ್ಮಾನರಾಗಿದ್ದಾರೆ. ಅವರು ಬಹಿರಂಗವಾಗಿ ಹೇಳ್ತಾರೆ, ನಾವು ಇದೊಂದು ಇಸ್ಲಾಂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳ್ತಾರೆ. ಒಮ್ಮೆ 1996ರಲ್ಲಿ ಒಂದು ಶಾಲೆಯ ಮೇಲೆ ಒಂದು ದಾಳಿ ಆಗತ್ತೆ. ದಾಳಿ ಆದ ಸಂದರ್ಭದಲ್ಲಿ ಒಂದು ಕಾನೂನು ಮಾಡುತ್ತೆ ಅಲ್ಲಿ ಸರ್ಕಾರ, ಬ್ರಿಟನ್ ಪಾರ್ಲಿಮೆಂಟ್. ಏನಂತ, ಇನ್ನು ಮೇಲೆ ಈ ರೀತಿ ನೀವು ರೈಫಲ್ಗಳನ್ನು, ರಿವಾಲ್ವರ್ಗಳನ್ನು ವೈಯಕ್ತಿಕ ಬಳಕೆಗೆ ಇಟ್ಟುಕೊಳ್ಳುವ ಹಾಗಿಲ್ಲ ಅಂತ ಒಂದು ಪ್ರತಿಬಂಧ ಹೇರಿ ಒಂದು ಕಾನೂನು ಮಾಡ್ತಾರೆ. ಆವಾಗಿಂದ ಅಲ್ಲಿಯ ಈ ಮತಾಂಧರು ಏನು ಮಾಡ್ತಾರೆ ಅಂದರೆ ಚಾಕು ಇಟ್ಕೊಂಡು ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಚಾಕು ಇಟ್ಕೊಂಡು ಓಡಾಡೋದು ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಬ್ರಿಟಿಷರು ಇರ್ತಾರೋ ಅವರ ವಿರುದ್ಧ ಈ ರೀತಿಯಾದಂಥ ತಮ್ಮ ಅಸಹನೆಯನ್ನು ತೋರಿಸೋದು, ತಮ್ಮ ತಹಬಂದಿಗೆ ಅವ್ರು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರ ಮೇಲೆ ಆಕ್ರಮಣ ಮಾಡೋದು. ಒಂದು ಸಣ್ಣ ಘಟನೆ ಇಸ್ಲಾಂ ಧರ್ಮೀಯನಿಗೆ ಏನಾದರೂ ಸಣ್ಣ ಅನ್ಯಾಯ ಆದರೆ ಇಡೀ ಮುಸಲ್ಮಾನ ಕಮ್ಯುನಿಟಿ ಎಲ್ಲ ಇದ್ದು ಆ ಇಡೀ ಊರನ್ನೇ ಚಲ್ಲಾಪಿಲ್ಲಿ ಮಾಡಿ ಅಲ್ಲಿಯ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡೋದು. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಬಸ್ಸಿಂದ ಎಲ್ಲ ಇಳಿತಾ ಇದ್ದಾರೆ, ಒಬ್ಬ ಪೊಲೀಸಲ್ಲಿ ಮುಸಲ್ಮಾನನನ್ನು ಹಿಡ್ಕೋತಾರೆ. ಮುಸಲ್ಮಾನನನ್ನು ಹಿಡ್ಕೊಂಡಿದ್ದಾರೆ ಅನ್ನುವಂಥ ಒಂದೇ ಕಾರಣಕ್ಕೆ ರೊಚ್ಚಿಗೆದ್ದಂಥ ಆ ವಿಷಯವನ್ನು ಯಾರನ್ನು ಹಿಡ್ಕೊಂಡ್ರಲ್ಲ ಆತ ಫೋನ್ ಮಾಡಿ ಹೇಳ್ತಾನೆ ತನ್ನ ಕಮ್ಯುನಿಟಿ ಅವರಿಗೆ, ನನ್ನ ಈ ರೀತಿ ಹಿಡ್ಕೊಂಡಿದ್ದಾರೆ ಅಂತ. ಕೇಳಿದ ತಕ್ಷಣ ಆ ಪ್ರದೇಶದಲ್ಲಿದ್ದಂಥ ಎಲ್ಲ ಇಸ್ಲಾಂ ಧರ್ಮೀಯರು ಬಂದು ಪೊಲೀಸರ ಮೇಲೆ ದಾಳಿ ಮಾಡ್ತಾರೆ. ಪೊಲೀಸರು ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ, ಏನು ಮಾಡ್ಲಿಕ್ಕೆ ಅರ್ಥ ಆಗೋದಿಲ್ಲ. ಏಕೆಂದರೆ ಅಲ್ಲಿಯ ಸರ್ಕಾರವೇ ಮುಸಲ್ಮಾನರ ಪರವಾಗಿ ಇವತ್ತು ಹೋರಾಟ ಮಾಡ್ತಾ ಇರೋದು, ಅವರ ರಕ್ಷಣೆಗಾಗಿ ಓಡಾಡ್ತಾ ಇರೋದು. ಇವತ್ತು ಅವರ ಮ್ಯಾನಿಫೆಸ್ಟೋದಲ್ಲಿ ಏನಾದರೂ ಬರೆದಿದ್ರೆ ಅದು ಇವರ ಹಿತರಕ್ಷಣೆ ಮತ್ತು ಅವರನ್ನು ಓಲೈಸುವಂಥದ್ದಾಗಿರೋದ್ರಿಂದ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಸ್ಥಳೀಯರು ತಮಗೆ ತಾವೇ ತಮ್ಮ ರಾಷ್ಟ್ರವನ್ನು ರಕ್ಷಿಸ್ಕೋಬೇಕು ಅನ್ನುವಂಥ ಅನಿವಾರ್ಯತೆಗೆ ಇಳಿದು ಬಂದ್ಬಿಟ್ಟಿದ್ದಾರೆ. ತಮಗೆ ಮೊನ್ನೆ ನಾನು ಹೇಳಿದ್ದೆ, TommyRobinson ಅಂತೇಳಿ ಒಬ್ಬ ಅಲ್ಲಿಯ ಸ್ಥಳೀಯರ ಪರವಾಗಿ ಧ್ವನಿಯನ್ನೆತ್ತಿದ್ದಾನೆ. ಆತನನ್ನು ಆವಾಗವಾಗ ಬಂಧಿಸ್ತಾ ಇರ್ತಾರೆ. ಆತನ ಹೋರಾಟ ಒಂದೇ, ಅಕ್ರಮ ವಲಸಿಗರೇನಿದ್ದಾರೆ ಅವರನ್ನು ಇಲ್ಲಿಂದ ಖಾಲಿ ಮಾಡಿಸ್ಬೇಕು. ಯಾರು ವಲಸಿಗರಿದ್ದಾರೆ ಅವರು ಅಲ್ಲಿಯ ಸಂವಿಧಾನಕ್ಕೆ ಅನುಗುಣವಾಗಿ ಇರಬೇಕು. ಹಾಗಿರುವುದಾದ್ರೆ ಇರ್ರಿ, ಇಲ್ಲದ್ರೆ ಎಲ್ಲರೂ ಖಾಲಿ ಮಾಡ್ರಿ ಅಂತ ಆತ ಒಂದು ದೊಡ್ಡದಾದಂಥ ಅಭಿಯಾನವನ್ನು ಮಾಡ್ತಾ ಇದ್ದಾನೆ. ಆತನ ಧ್ವನಿಯನ್ನು ಅಡಗಿಸಲಿಕ್ಕೆ ಅಲ್ಲಿಯ ಸರ್ಕಾರ ಇನ್ನಿಲ್ಲದ ಹಾಗೆ ಕಷ್ಟಪಡುತ್ತೆ, ಈತನನ್ನು ದಮನಿಸಬೇಕು ಅಂತ. ಈಗ TommyRobinson ನಾಯಕತ್ವದಲ್ಲಿ ಒಂದು ಅಲ್ಲಿ ಬ್ರಿಟಿಷ್ ಡಿಫೆನ್ಸ್ ಲೀಗ್ ಅಂತ ಮಾಡ್ಕೊಂಡಿದ್ದಾರೆ. ಆ ಲೀಗ್ ಮೂಲಕ ಹೋರಾಟವನ್ನು ಇನ್ನಷ್ಟು ಜೋರಾಗಿ ಮಾಡಲಿಕ್ಕೆ, ಒಂದು ತಾರ್ಕಿಕವಾದಂಥ ಅಂತ್ಯವನ್ನು ತರಲಿಕ್ಕೆ ತೀರ್ಮಾನವನ್ನು ಮಾಡು ಇಲ್ಲವೇ ಮಡಿ ಅನ್ನುವಂಥ ಮಟ್ಟಿಗೆ ಅಲ್ಲಿಯ ಸ್ಥಳೀಯರು ಎಚ್ಚೆತ್ತಿದ್ದಾರೆ. ನೋಡಿ, ಒಂದು ಕಾಲಕ್ಕೆ ಜಗತ್ತಿನಲ್ಲಿರುವಂಥ ಪ್ರಮುಖ ದೇಶಗಳನ್ನೆಲ್ಲ ಆಳಿದಂಥವ್ರು ಬ್ರಿಟಿಷರವರು. ಯಾವ ರೀತಿ ಭಾರತದ ಮೇಲೆ ದೌರ್ಜನ್ಯ ಮಾಡಿದರು, ಯಾವ ರೀತಿ ಐರ್ಲೆಂಡ್ ಮೇಲೆ ದೌರ್ಜನ್ಯ ಮಾಡಿದರು, ಯಾವ ರೀತಿ ಹಾಂಗ್ಕಾಂಗ್ ಮೇಲೆ, ಬೇರೆ ಬೇರೆ ದೇಶ, ಎಲ್ಲ ದೇಶಗಳ ಮೇಲೆ ಯಾವ ರೀತಿ ಇವ್ರದ್ದು ದೌರ್ಜನ್ಯವನ್ನು ಮಾಡ್ಕೊಂಡು ಬಂದರು, ಅದರ ಫಲಶ್ರುತಿಯಾಗಿ ಇವರು ಇವತ್ತು ಅನುಭವಿಸ್ತಾ ಇರುವಂಥ ಸ್ಥಿತಿ. ಯಾವ ಉಳಿದ ರಾಷ್ಟ್ರಗಳನ್ನು ಇವರು ಕೊಳ್ಳೆ ಹೊಡೆದ್ರು, ಇವರ ರಾಷ್ಟ್ರವನ್ನು ಮತಾಂಧರು ಕೊಳ್ಳೆ ಹೊಡಿತಾ ಇದ್ದಾರೆ. ಅದನ್ನು ತಡ್ಕೊಳ್ಳಿಕ್ಕಾಗಲಾರದೆ ಅಸಹನೆಯ ಕಟ್ಟೆ ಒಡೆದು ಇವತ್ತು ಬೆಂಕಿ ಬಿದ್ದಿದೆ ಇಂಗ್ಲೀಷ್ ನಾಡಿಗೆ. ಏನಾಗತ್ತೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.